ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗಿ ಕಾಲನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಣ ಸಂಗನ ಬಸವ ಶರಣಾರ್ಥಿ. ಪ್ರಥಮದಲ್ಲಿ ಬಸವಾದಿ ಪ್ರಮತ್ರನ್ನ ನಾಡಿನ ದಾರ್ಶನಿಕರನ್ನ ಸ್ಮರಣೆ ಮಾಡ್ತಾ ಶಿವಲಿಂಗೇಶ್ವರಲ್ಲಿ ಹಣೆ ಮಣಿದು ಇವತ್ತಿನ ರಾಷ್ಟ್ರ ಸಂತರು, ಶತಮಾನದ ಸಂತರು, ಜ್ಞಾನಯೋಗಿಗಳು ಆದಂತಹ ಪರಮಪೂಜ್ಯ ಶ್ರೀ ಸಿದ್ದೇಶ್ವರಪ್ಪನವರ ಗುರುನಮನ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಇವತ್ತಿನ ಈ ಕಾರ್ಯಕ್ರಮದ ಅಂಗವಾಗಿ ಗುರುಗಳಿಗೆ ಅಕ್ಷರ ನೈವೇದ್ಯವನ್ನು ನೀಡಿದಂತಹ ಒಬ್ಬ ಒಳ್ಳೆಯ ಶ್ರೇಷ್ಠ ರೈತರಾದಂತಹ ನಮ್ಮ ಶ್ರೀಶೈಲ್ ಬಿರಾದರ್ ಅವರೇ, ಶಿಕ್ಷಣ ಪ್ರೇಮಿಗಳಾದಂಥ ನಮ್ಮ ಹೂಗಾರ್ ಸರ್ ಅವರೇ, ಸಮಾಜಮುಖಿಯಾದಂತಹ ಕಾರ್ಯಗಳಿಗೆ ತಮ್ಮ ಸಹಾಯ ಹಸ್ತವನ್ನು ನೀಡತಕ್ಕಂಥ ರವಿ ಚಿಕ್ಕೊಂಡವರೇ, ಜನಪದ ಸಾಹಿತ್ಯ ಪರಿಷತ್ತಿನ ತಾಲೂಕಿನ ಅಧ್ಯಕ್ಷರಾದಂಥ ನಮ್ಮ ಗೋನ್ಯಾಳವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಸಹಭಾಗಿತ್ವವನ್ನು ವಹಿಸಿದಂಥ ಸೃಜನಶೀಲ ಸಾಹಿತ್ಯ ಬಳಗವೇ ಹಾಗೂ ಚುಟುಕು ಸಾಹಿತ್ಯ ಬಳಗವೇ, ಜೊತೆಗೆ ಎಲ್ಲ ಶಿಕ್ಷಕ ವೃಂದವೇ, ಬಂದಂಥ ಎಲ್ಲ ಶರಣ ಹಾಗೂ ಶರಣೆಯರೇ, ಮತ್ತು ವಿಶೇಷವಾಗಿ ಇವತ್ತು ಕವನ ವಾಚನವನ್ನು ಮಾಡಿದಂಥ ಎಲ್ಲ ಕವಿಗಳೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣಾರ್ಥಿಗಳನ್ನ ಹೇಳ್ತಾ, ಅಂತರಂಗದ ಅರಿವು ಅನ್ನುವಂತಹ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಕುರಿತು ಕವನವನ್ನು ಇಲ್ಲಿ ವಾಚನ ಮಾಡಿದರು. ಜೊತೆಗೆ ಬಹಳ ಸುಂದರವಾಗಿ ಪರಮಪೂಜ್ಯ ಶ್ರೀಗಳ ನಡೆದು ಬಂದ ದಾರಿಗಳನ್ನು ಕುರಿತು, ಅವರ ಅಂತರಂಗದಲ್ಲಿರ್ತಕ್ಕಂಥ ವಿಚಾರಗಳನ್ನು ಕುರಿತು ಬಹಳ ಸೊಗಸಾಗಿ ತಮ್ಮ ಅಕ್ಷರ ನೈವೇದ್ಯವನ್ನು ನೀಡಿದಂಥವರು ನಮ್ಮ ಶ್ರೀಶೈಲವರು. ಆ ವ್ಯಕ್ತಿ ಬಹಳ ಸರಳ, ಒಬ್ಬ ರೈತ, ನಮಗೇನೋ ಗೊತ್ತಿಲ್ರಿಪ್ಪ ಅಂತ ಹೇಳ್ತಾನ. ಅವನ ಮಾತಿನ ವಿಚಾರಗಳನ್ನು ನೋಡಿದರೆ ಅವರು ನಿಜವಾಗ್ಲೂ ಕೂಡ ಒಬ್ಬ ಯೂನಿವರ್ಸಿಟಿಯ ಪ್ರೊಫೆಸರ್ ರೀತಿಯಲ್ಲಿ ಅವರು ಮಾತನ್ನಾಡಿದರು.
ಖುದ್ದು ಅವರೇ ಬರವಣಿಗೆ, ಅವರದೇ ಬರವಣಿಗೆ, ಬೇರೆ ಯಾರ್ದು ಕೂಡ ಅದರಲ್ಲಿ ಕೈ ಚಳಕ ಇರುವುದಿಲ್ಲ. ಮತ್ತು ಅವರ ಒಡನಾಟ ಯಾವಾಗಲೂ ಕೂಡ ಸಾಹಿತ್ಯ ಬಳಗದ ಜೊತೆಗೆ ಯಾವಾಗಲೂ ಕೂಡ ಇರ್ತದೆ. ಅವರಿಗೆ ಹುಬ್ಬಳ್ಳಿಯಿಂದ, ಮಂಗಳೂರಿನಿಂದ, ಬೆಂಗಳೂರಿನಿಂದ ಅಶೇಷವಾದಂಥ ವ್ಯತಿ ಅತಿಥಿಗಳು ಅವರನ್ನು ಭಾಳ ಅಂತರಂಗದ ಅತಿಥಿಗಳಾಗಿ ಅವರನ್ನು ಯಾವಾಗಲೂ ಕೂಡ ಮಾತನಾಡ್ತಿರ್ತಾರೆ. ಅಂದ್ರೆ ಅವರನ್ನ ಇವ್ರು ಯಾಕೆ ಅಷ್ಟು ಹಚ್ಕೊಂಡಾರ, ಇವ್ರನ್ನ ಅವ್ರು ಯಾಕೆ ಹಚ್ಕೊಂಡಾರ ಅಂದ್ರೆ ಇವರಲ್ಲಿರ್ತಕ್ಕಂತಹ ಆ ನಮ್ರತೆ, ಆ ವಿನಯತೆ. ನಾನೊಬ್ಬ ರೈತನಾಗಿ ನನಗೇನೋ ಆಗದ ಮತ್ತು ನಾನೇನೋ ಮಾಡಬಹುದು ಅನ್ನೋದಕ್ಕಿಂತನೂ ನನ್ನ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಪಡುವ ರೀತಿಯಲ್ಲಿ ತಮ್ಮ ಕಾಯಕವನ್ನು ಮಾಡಿ, ಜೊತೆಗೆ ಅತ್ಯಂತ ಶ್ರೇಷ್ಠ ಭಕ್ತರಲ್ಲಿ ಭಕ್ತರಾಗಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಭಕ್ತರಾಗಿ ಅವರು ತಮ್ಮ ಇವತ್ತು ಏನು ಉಪನ್ಯಾಸದ ಜೊತೆಗೆ ಅಕ್ಷರ ನೈವೇದ್ಯವನ್ನು ಮಾಡಿದ್ರಲ್ಲ, ನಿಜವಾಗಲೂ ಕೂಡ ಭಾಳ ಸುಂದರವಾದಂತಹ ವಿಚಾರಗಳನ್ನು ನಮ್ಮ ಮುಂದೆ ಬಿಚ್ಚಿಟ್ರು. ಪೂಜ್ಯರ ಪ್ರತಿಯೊಂದು ಹಂತಗಳನ್ನು, ಪ್ರತಿಯೊಂದು ಮುಖಗಳನ್ನು ಪೂಜ್ಯರ ಯಾವ ಯಾವ ರೀತಿಯಾಗಿ ಚಿಂತನೆಗಳಿದ್ದು, ಯಾವ ರೀತಿಯಾಗಿ ಎಷ್ಟು ಅವರು ಗ್ರಂಥಗಳನ್ನು ರಚಿಸಿದರು, ಅವರ ಇರುವಿಕೆ ಹೆಂಗಿತ್ತು, ಅವರು ಸಮಾಜದ ಜೊತೆಗೆ ಪ್ರವಚನದ ಜೊತೆಗೆ ಯಾವ ರೀತಿಯಾಗಿ ನಡವಳಿಕೆ ನಡೀತಿದ್ದು, ಪ್ರತಿಯೊಂದನ್ನು ಕೂಡ ಬಹಳ ಸೊಗಸಾಗಿ ತಮ್ಮ ಅಕ್ಷರದ ಜೊತೆಗೆ ಇಲ್ಲಿ ನೈವೇದ್ಯವನ್ನು ಸಲ್ಲಿಸಿದ್ದಾರೆ. ಜೊತೆಗೆ ವಿಶೇಷವಾಗಿ ಕವಿಗಳು, ಇಲ್ಲಿ ನಾನು ಅಂತರಂಗದ ಅರಿವು ಅನ್ನುವಂತಹ ಶೀರ್ಷಿಕೆಯನ್ನು ನಮ್ಮ ಕಾರ್ಯಕ್ರಮದ ಒಂದು ಶೀರ್ಷಿಕೆಯಾಗಿ ಇಟ್ಟಿದ್ದೀವಿ. ಅದು ಯಾರ ಅಂತರಂಗದ ಅರಿವು ಅಂದರೆ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಅಂತರಂಗದ ಅರಿವು. ಅಲ್ಲಿ ವಿಷಯಗಳು ಯಾವ ರೀತಿಯಾಗಿದ್ದು ಅಂದರೆ, ನಾನು ಸುಮ್ಮನೆ ಒಂದಿಷ್ಟು ಅವರಿಗೆ ಬೇಕಾದಂಥ ಅತ್ಯಂತ ಅವರು ಯಾವಾಗಲೂ ಕೂಡ ಆ ಬಗ್ಗೆ ಚಿಂತನೆ ಮಾಡೋದು, ಸಾವಯವ ಕೃಷಿ ಬಗ್ಗೆ ಚಿಂತನೆ ಮಾಡೋದಾಗಲಿ, ಕಾಯಕದ ಬಗ್ಗೆ ವಿಚಾರಗಳನ್ನು ಹೇಳೋದಾಗಲಿ, ಆಧ್ಯಾತ್ಮಿಕದ ದೇವರ ಬಗ್ಗೆ ಮಾತನಾಡೋದಾಗಲಿ, ಮತ್ತು ಅವರಲ್ಲಿರ್ತಕ್ಕಂಥ ವ್ಯಕ್ತಿತ್ವಗಳನ್ನು, ಒಳಗಡೆ ಇರ್ತಕ್ಕಂಥ ವ್ಯಕ್ತಿತ್ವವನ್ನು ನಾವು ಅದನ್ನು ಸ್ವಲ್ಪ ಮಟ್ಟಿಗಾದರೂ ಮುಟ್ಟಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡು ಅಂತರಂಗದ ಅರಿವು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಈ ಅಂತರಂಗದ ಅರಿವು ಅನ್ನುವಂಥ ಮಾತನ್ನು ಹೇಳಿದಾಗ ನಾವು ಏನಾಗಿದೆ ಅಂದರೆ, ನಮ್ಮಲ್ಲಿ ಎರಡು ವರ್ಷ ಕವನ ವಾಚನ ಮಾಡುವಂಥ ಸಮಯದಾಗಲಿ ಅಥವಾ ಬೇರೆ ಬೇರೆ ಉಪನ್ಯಾಸಕರು ನೀಡೋದಾಗಲಿ, ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವ್ರ ಬಗ್ಗೆ ಮಾತನಾಡ್ರಿ ಅಂತ ಹೇಳಿದ್ರೆ ಅವರು ಸರಳ ವ್ಯಕ್ತಿಗಳು, ಕಿಶೆ ಇಲ್ಲದ ಸಂತ, ಬಿಳೆಯ ಶುಭ್ರ ವಸ್ತ್ರಧಾರಿ, ಈ ರೀತಿಯಾಗಿ ಪ್ರತಿಯೊಬ್ಬರು ನಾವು ಕಂಡೀವಿ, ನೀವು ಕಂಡೀವಿ, ಪ್ರತಿ ಸಣ್ಣ ಮಗುನೂ ಕಂಡಾನ. ಅದು ಎಲ್ಲರಿಗೂ ಗೊತ್ತಿರೋ ವಿಚಾರ. ನಾನು ಗೊತ್ತಿರೋ ವಿಚಾರವನ್ನು ಬಿಟ್ಟು ಅವರ ಅಂತರಂಗದಕ್ಕೆ ನೀವು ಮುಟ್ರಿ ಅನ್ನೋ ವಿಚಾರ ಇಟ್ಕೊಂಡೇ ಈ ಅಂತರಂಗದ ಅರಿವು ಅನ್ನುವಂಥ ಕಾರ್ಯಕ್ರಮಗಳನ್ನು ಹಾಕಿಕೊಟ್ಟೆ. ಅಲ್ಲಿ ನಮ್ಮ ಬಂಟ್ನೂರ್ ಅನ್ನೋರು ಒಬ್ಬ ಒಳ್ಳೆಯ ಉತ್ತಮವಾದಂಥ ಕವನವನ್ನು ಇಲ್ಲಿ ಕಾಯಕದ ಬಗ್ಗೆ ಮಾತನಾಡಿದರು. ಪರಮಪೂಜ್ಯ ಶ್ರೀ ಮಹಾಸ್ವಾಮಿಗಳು ಕೊಲ್ಲಾಪುರದಲ್ಲಿ ಅವ್ರಿಗೆ ಕಾಲಿಗೆ ಪೇಟಾದಾಗ ಕೊಲ್ಲಾಪುರದ ಕನೇರಿ ಮಠದಲ್ಲಿ ಅವರು ಟ್ರೀಟ್ಮೆಂಟ್ಗಾಗಿ ಅಲ್ಲಿ ಉಳ್ಕೊಂಡಿದ್ರು. ಪ್ರತಿಯೊಬ್ಬರು ಕೂಡ ಹೋಗುವಂಥವ್ರಿಗೆ, ಯಾರಾದರೂ ಭೇಟಿ ಆಗೋರಿಗೆ ಅಲ್ಲಿರ್ತಕ್ಕಂಥ ಎಲ್ಲ ಕನೇರಿ ಮಠದ ಸ್ವಾಮಿಗಳಾಗಲಿ ಅಥವಾ ಅವರ ಸೇವಾ ವೃತ್ತಿಯಲ್ಲಿರ್ತಕ್ಕಂಥ ಸ್ವಾಮಿಗಳಾಗಲಿ ಎಲ್ಲರೂ ಕೂಡ ಹೇಳೋರು, ಪೂಜ್ಯರು ಪ್ರಸಾದವನ್ನು ತೆಗೆದುಕೊಳ್ಳಾಕತ್ತಿಲ್ಲ, ಯಾರು ಬಂದವ್ರಿಗೆಲ್ರಿಗೂ ಒಂದು ಸ್ವಲ್ಪ ಊಟ ಮಾಡಂತ ಹೇಳ್ರಿ, ಪ್ರಸಾದ ತೆಗೆದುಕೊಳ್ಳಂತ ಹೇಳ್ರಿ ಅಂತ ಕೇಳೋರು. ಸಹಜವಾಗಿ ನಾನು ಒಂದು ದಿವಸ ಅವ್ರಿಗೆ ಭೇಟಿ ಹಾಕಿ ಹೋದ್ವಿ. ಅವಾಗ ಅವಾಗೂ ಕೂಡ ಅದೇ ವಿಷಯ ಚರ್ಚೆ ಆಯಿತು. ಅಪ್ಪಗಳಿಗೆ ನೀವು ಭಾಳ ಹತ್ತಿರದವರು ಇದ್ದೀರಿ, ಒಂದು ಸ್ವಲ್ಪ ನೀವು ಯಾರ ಒತ್ತಾಯ ಮಾಡಿ ಪ್ರಸಾದ ಮಾಡಿಸೇ ಹೋಗ್ರಿ ಅಂತ ನನಗೆ ಹೇಳಿದರು. ನಾನು ಆಯ್ತ್ರಿ ಅಂತ ಹೇಳಿ ಅಪ್ಪಗಳ ಹತ್ರ ಹೋದೆ. ಹೋಗಿ ಅಪ್ಪಗಳು ಒಂದಿಷ್ಟು ಬುದ್ಧಿ ಒಂದಿಷ್ಟು ಏನೋ ಪ್ರಸಾದ ಮಾಡಾಕತ್ತಿಲ್ಲ ಅಂತ ಕಂಪ್ಲೇಂಟ್ ಭಾಳ ಬರಾಕತ್ತಾವ, ಮತ್ತು ನೀವು ಯಾಕೆ ಪ್ರಸಾದ ಮಾಡಾಕತ್ತಿಲ್ಲ, ಪ್ರಸಾದ ಮಾಡಿದ್ರೆ ನಾವು ಮುಂದಿನ ಕಾರ್ಯಕ್ರಮಗಳು ಎಲ್ಲ ಕೂಡ ಅನುಕೂಲ ಆಕತಿ, ಪ್ರಸಾದ ಮಾಡ್ರಿ ಬುದ್ಧಿ ಅಂತ ನಾವು ಅಂದಾಗ, ಕೆಲಸ ಇಲ್ರಿ ಅಪ್ಪಗಳ, ಪ್ರಸಾದ ಮಾಡೋದು ಹೆಂಗ ಅಂದ್ರ ಅವರು. ಏನಂದ್ರ ಕೆಲಸ ಇಲ್ರಿ ಅಪ್ಪಗಳ, ಪ್ರಸಾದ ಮಾಡೋದು ಹೆಂಗ ಅಂದ್ರ, ಒಂದು ತಾಸು ನನ್ನ ಪ್ರವಚನಕ್ಕೆ ಒಂದು ಹತ್ತು ಮಂದಿ ಕೂಡಿಸ್ರಿ, ಪ್ರವಚನ ಮಾಡಿಸ್ರಿ, ನಾನು ಇಲ್ಲಿ ಮಠದ ಪ್ರಸಾದ ಮಾಡ್ತೀನಿ ಅಂತ ಹೇಳಿದ್ರು. ಅಂದ್ರ ಅವ್ರ ಅಂತರಂಗದ ಅರಿವು ಹೆಂಗಿತ್ತಂದ್ರ ಇದು ಕಾಯಕದ ಪ್ರಜ್ಞೆ. ಈ ಕಾಯಕದ ಪ್ರಜ್ಞೆ ನಮ್ಮಲ್ಲಿ ಬರಬೇಕು. ನಾವು ಒಂದು ತುತ್ತು ಊಟ ಮಾಡ್ತೀವಂತಂದ್ರ ನಾವು ಒಂದು ಹನಿ ಬೆವರು ಸುರಿಸ್ಬೇಕು ಅನ್ನುವಂಥದ್ದನ್ನ ಪೂಜ್ಯ ಶ್ರೀ ನಮಗ ಕೊಟ್ಟು ಹೋದಂಥ ಗುರುಗಳು ಕೊಟ್ಟು ಹೋದಂತಹ ಅಂತರಂಗದ ಅರಿವು. ಅವರ ಸರಳತೆಯನ್ನು ನೋಡಿದಾಗ, ಕೇವಲ ಸರಳತೆ ನೋಡಿದಾಗ ನಾವು ಮೈತುಂಬ ಸರಳತೆಯನ್ನು ನೋಡೋದಲ್ಲ, ಅವರ ಅಂತರಂಗದಿರ್ತಕ್ಕ ಸರಳತೆ ನೋಡಬೇಕು. ಆ ರೀತಿಯಾಗಿ ಅವರ ಹಕ್ಕು, ಅವರೊಳಗಿರ್ತಕ್ಕಂಥ ವಿಚಾರಗಳನ್ನು ಕೆದಕಿ ಕೆದಕಿ ತಂದಾಗ ಮಾತ್ರ ನಮಗೂ ಒಂದಿಷ್ಟು ಏನಾದರೂ ಕೂಡ ಒಂದು ಜ್ಞಾನ ಸಿಗ್ತದ. ಆ ಜ್ಞಾನವೇ ನಮಗೆ ಭಂಡಾರವಾಗಿ ಉಳಿತದ ಅನ್ನೋದಕ್ಕಾಗಿ ಈ ಒಂದು ಕಾರ್ಯಕ್ರಮ. ಪೂಜ್ಯರು ಇವತ್ತು ಜ್ಞಾನ ಯೋಗಾಶ್ರಮದಾಗ ಅದಾರನು ಇಲ್ಲ, ಎಲ್ಲಿ ಅದಾರ ಅಂತಂದ್ರೆ ಎಲ್ಲಿಯೂ ಇಲ್ಲ, ಆದರೂ ಅದಾರ. ಹೆಂಗದಾರ? ಪ್ರತಿಯೊಬ್ಬರ ಮನಸ್ಸೊಳಗ ಅವರು ಒಂದು ಮಂದಿರವನ್ನು ಕಟ್ಕೊಂಡು ಅದಾರ. ನೀವು ಎಲ್ರು ಹೋದ್ರು ಕೂಡ ಇವತ್ತು ಅವ್ರು ಏನೂ ಕೂಡ ಇರಬಾರ್ದು ಅಂತ ಬಿಟ್ಟು ಹೋದ್ರು ಅವರು. ಏನೂ ಕೂಡ ಇರಬಾರ್ದು ಇಲ್ಲಿ, ನನ್ನ ಕಡೆಯಿಂದ ಇಲ್ಲ ಇಲ್ಲ ಎನ್ನುವುದೇ ಇಲ್ಲ ಅನ್ನುವಂಥ ಮಾತನ್ನ ಹೇಳಿ ಹೋದಂಥವ್ರು ಪ್ರತಿಯೊಬ್ಬರ ಮನಸ್ಸೊಳಗ ಒಂದು ಮಂದಿರವನ್ನು ಕಟ್ಟಿ ಇದಾರಂದ್ರೆ ಅದ ಅವರ ಅಂತರಂಗದ ಅರಿವು.
ಆ ಜ್ಞಾನ ನಮ್ಮಲ್ಲಿ ಇದಲ್ಲ, ಅವ್ರನ್ನ ಆ ರೀತಿಯಾಗಿ ಸ್ಮರಣೆ ಮಾಡ್ತೀವಲ್ಲ, ಆ ಸ್ಮರಣೆ ಮಾಡುವಂಥ ಶಕ್ತಿಯನ್ನು ಕೊಟ್ಟಂಥವ್ರು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಹಂಗೆ ಬೇರೆ ಯಾರೂ ಸ್ವಾಮಿಗಳು ನಾವು ಅಷ್ಟರ ಮಟ್ಟಿಗೆ ನಾವು ಹತ್ತಿರದಿಂದ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ನೀವೆಲ್ಲ ಹತ್ತಿರದಿಂದ ಹೋಗಿರೇನು? ಹೋಗಿಲ್ಲ. ಆದರೂ ಕೂಡ ಅವರಿರ್ತಕ್ಕಂಥ ವಿಚಾರ ಶಕ್ತಿಗಳನ್ನ ನಿಮಗೆ ತಿಳುವಳಿಕೆ ಅದ, ನಿಮಗೆ ಗೊತ್ತದ. ಹೆಂಗೆ ಗೊತ್ತಾಗ್ಯದ? ನೀವು ಅವ್ರನ್ನ ನೋಡಿರಿ, ಅವರು ಯಾವ ರೀತಿಯಾಗಿ ಇರ್ತದಂತ ನಿಮಗೆ ಜ್ಞಾನಕ್ಕೆ ಬಂದದ. ಆ ಅಂತರಂಗ ಜ್ಞಾನದಲ್ಲಿರ್ತಕ್ಕಂಥ ವಿಚಾರಗಳನ್ನು ಹೊರತರುವಂಥ ಕೆಲಸವನ್ನು ಮಾಡಬೇಕು. ಕೇವಲ ಬಾಹ್ಯದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಪ್ರತಿಯೊಬ್ಬರು ಕೂಡ ನೋಡಿದ್ದಾರೆ. ಅಂತರಂಗದಲ್ಲಿರ್ತಕ್ಕಂಥ ನಿಮಗೆ ಎಷ್ಟರ ಮಟ್ಟಿಗೆ ಜ್ಞಾನ ಸಿಗ್ತದ ಅಂದ್ರೆ, ಒಂದು ನಿಜವಾಗಲೂ ಕೂಡ ಒಬ್ಬ ಒಳ್ಳೆ ಹೊರಗಡೆ ಇರ್ತಕ್ಕಂಥ ಒಬ್ಬ ಸಾಹಿತ್ಯ ಹುಟ್ಲಿಕ್ಕೆ ಸಾಧ್ಯ, ಒಬ್ಬ ಕವಿ ಹುಟ್ಲಿಕ್ಕೆ ಸಾಧ್ಯ, ಒಬ್ಬ ಬರಹಗಾರ ಹುಟ್ಲಿಕ್ಕೆ ಸಾಧ್ಯ. ಅವರನ್ನ ಅಂತರಂಗದ ಅರಿವನ್ನು ಸ್ಟಡಿ ಮಾಡಕ್ಕೆ ಹೋದ್ವಿ ಅಂದ್ರೆ ಆ ರೀತಿಯಾಗಿರ್ತಕ್ಕಂಥ ಪ್ರಯತ್ನಗಳನ್ನ ನಮ್ಮ ಹಲವಾರು ಇಲ್ಲಿರ್ತಕ್ಕಂಥ ಕವನ ಮಾಡಿದರು. ಒಂದು ಮೂವತ್ತಕ್ಕೂ ಹೆಚ್ಚು ಕವಿಗಳು ಬಹಳ ಉತ್ತಮವಾದಂತಹ ಕವನಗಳನ್ನು ಇಲ್ಲಿ ಹೇಳಿದ್ದಾರೆ. ನಿಜವಾಗಲೂ ಕೂಡ ಬಹಳ ಸಂತೋಷ. ಪೂಜ್ಯರ ವಿಚಾರಣೆ ಕುರಿತು, ಪೂಜ್ಯರ ಆಚರಣೆಗಳ ಕುರಿತು, ಪೂಜ್ಯರಿರ್ತಕ್ಕಂಥ ವ್ಯವಸ್ಥೆಗಳನ್ನು ಕುರಿತು ಇಲ್ಲಿ ಮಾತನಾಡಿದರು. ಅವರು ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ನೀವು ಎಷ್ಟೊತ್ತಿಗೆ ಬರ್ತೀರಿ, ನಾ ಅಷ್ಟೊತ್ತಿಗೆ ತಯಾರಾಗಿರ್ತೀನಿ, ನನ್ನ ಟೈಮಿಂಗ್ ಹೇಳ್ರಿ ಅಂತ ಹೇಳ್ತಾರೆ. ಮತ್ತೊಬ್ಬರಾದ್ರೆ ನಾ ಎಷ್ಟು ಗಂಟೆಗೆ ಬರ್ತೀನಿ, ನೀವು ರೆಡಿ ಇದ್ರೆ ಇರ್ರಿ ಅಂತ ಹೇಳ್ತಾರೆ. ನೀವು ಅವರಿಗೆ ಸಮಯವನ್ನು ಕೊಡುವಂಥ ವ್ಯವಸ್ಥೆಯಲ್ಲಿ ಸಮಯವನ್ನು ತೆಗೆದುಕೊಳ್ಳುವುದು ಬೇರೆ, ಸಮಯವನ್ನು ಕೊಡುವುದು ಬೇರೆ. ಪೂಜ್ಯರು ಸಮಯನ ಕೊಡ್ತಿರ್ಲಿಲ್ಲ, ಸಮಯನ ತೆಗೆದುಕೊಳ್ತಿದ್ರು. ಆ ಸಮಯನ ತೆಗೆದುಕೊಳ್ಳುವ ರೀತಿಯಲ್ಲಿ ನಮ್ಮನ್ನು ಜಾಗೃತ ಮಾಡ್ತಿದ್ರು. ನಾನು ಇಷ್ಟೊತ್ತಿಗೆ ರೆಡಿ ಇರ್ತೀನಿ ಅಂತ ಹೇಳಿಬಿಡೋರು ಅವ್ರು. ನೀವು ಅಷ್ಟೊತ್ತಿಗೆ ಬರ್ರಿ ಅಂತ ಹೇಳ್ತಿರ್ಲಿಲ್ಲ, ನಾ ಇಷ್ಟೊತ್ತಿಗೆ ರೆಡಿ ಇರ್ತೀನಿ, ಇಷ್ಟೊತ್ತಿಗೆ ರೆಡಿ ಇರ್ತೀನಿ ಅಂದ್ರೆ ಅಷ್ಟೊತ್ತಿಗೆ ರೆಡಿ ಇರೋರು ನೀವು ಕಳಿಸಿರೋ ವಾಹನದಲ್ಲಿ ಅವರ ಸಹಜತೆಯಿಂದ ಬಂದು ನಿಮ್ಮ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ತಮ್ಮ ಗೂಡಿಗೆ ಸೇರೋರು. ಅಂದ್ರೆ ಅವರ ಸೂಕ್ಷ್ಮತೆಯನ್ನು ನೋಡಿದಾಗ, ಅವರ ಸರಳತೆ ನೋಡಿದಾಗ ನಾವು ಏನಾಗೈತಂದ್ರೆ ಅವ್ರು ಹಂಗದಾರ ಅನ್ನೋದಕ್ಕಿಂತನೂ ಅವರಿಂದ ನಾವು ಕಲಿಯೋದು ಬಹಳ ಅದ, ಅವರಿಂದ ನಾವು ಕಲಿಯೋದು ಭಾಳ ಅದ. ಪ್ರತಿನಿತ್ಯನೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಕಲಿಯುವಂಥದ್ದನ್ನು ಪೂಜ್ಯರು ಕೊಟ್ಟು ಹೋಗಿದ್ದಾರೆ. ಕೇವಲ ಒಂದೇ ವ್ಯವಸ್ಥೆಯಲ್ಲ, ಪ್ರತಿಯೊಂದು ಕೂಡ ಅಲ್ಲಿ ನಮ್ಮ ನಡೆಗಳಲ್ಲಾಗಿರಲಿ, ನಮ್ಮ ನುಡಿಗಳಲ್ಲಾಗಿರಲಿ, ನಾವು ಒಂದು ವೇದಿಕೆಗೆ ಹೋಗುವುದಾಗಲಿ ಅಥವಾ ವೇದಿಕೆಯಿಂದ ಮತ್ತೊಂದು ಊರಿಗೆ ಹೋಗುವುದಾಗಲಿ. ಅವರು ನಮ್ಮ ಬಸವನ ಬಾಗೇವಾಡಿಗೆ ಬಂದರು. ಬಸವನ ಬಾಗೇವಾಡಿ ಎರಡು ಸಾವಿರದ ಹದಿನೈದರಲ್ಲಿ ಬಂದರು. ಅದೇ ಸಮಯಕ್ಕನ ಕೆ ಎಲ್ ಇಯಲ್ಲಿರ್ತಕ್ಕಂಥ ಶತಮಾನೋತ್ಸವದ ಕಾರ್ಯಕ್ರಮ, K L E university, K L E ದೊಡ್ಡದಾದಂಥ ಸಂಸ್ಥೆ, ಆ ಸಂಸ್ಥೆಯ ಒಂದು ಶತಮಾನೋತ್ಸವ ಕಾರ್ಯಕ್ರಮ. ಆ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಕ್ಕೆ ಎಲ್ಲಿಂದ ಬಂದಿದ್ರು? ಆಲ್ರೆಡಿ ಅವರನ್ನು ಪ್ರಭಾಕರ್ ಕೋರೆ ಅಂತವ್ರು ಅಂಥವ್ರು ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳವರನ್ನ ಆಹ್ವಾನ ಕೊಟ್ಟು ಹೋಗಿದ್ರು. ಆ ಸಮಯಕ್ಕೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಇಲ್ಲಿ ಭಾಗಿಯಾಗಿದ್ರು, ಪ್ರವಚನ ನಡೆದಿತ್ತು. ಆದರೂ ಕೂಡ ಆ ಕೆ ಎಲ್ ಇ ಅಂತ ಸಂಸ್ಥೆಗಳ ಎಲ್ಲ ಸಿಬ್ಬಂದಿ ಬಂದರು ಮತ್ತು ಅವರೆಲ್ಲ ಆಡಳಿತ ಮಂದಿ ಬಂದಾಗ ಅವ್ರಿಗೆ ಒಂದು ಮಾತು ಹೇಳ್ತಾರೆ, ನಾನು ನಿಮ್ಮ ಕಾರ್ಯಕ್ರಮಕ್ಕೆ ಬರಾಕ ನಾನು ಹೇಳುವುದಿಲ್ಲ, ಯಾಕಂದ್ರೆ ಬಾಗೇವಾಡಿ ಒಳಗೆ ಪ್ರವಚನ ನಡೆದದ, ಇದನ್ನು ಬಿಟ್ಟು ಬರಬೇಕಾದ್ರೆ ಇಲ್ಲಿರ್ತಕ್ಕಂಥ ಪೂಜ್ಯರನ್ನ ಒಂದು ಮಾತು ಕೇಳಬೇಕು. ಅವ್ರು ಕೇಳಿದ್ರೆ ಅವ್ರು ಹ್ಞೂ ಅಂದ್ರೆ ನಿಮ್ಮ ಕಾರ್ಯಕ್ರಮಕ್ಕೆ ಬರ್ತೀನಿ, ಇಲ್ಲದೇ ಇದ್ರೆ ಬರುವುದಿಲ್ಲ ಅಂತ ಹೇಳಿದರು. ಅವ್ರ ಕಾರ್ಯಕ್ರಮ ದೊಡ್ಡದಲ್ಲ, ಇಲ್ಲಿ ಹಿಡಿದಂತಹ ಕಾಯಕ ದೊಡ್ಡದಾಗಿತ್ತು ಅವರಿಗೆ. ಅಂದ್ರೆ ಇಲ್ಲಿ ಒಂದು ದಿನದ ಮಟ್ಟಿಗೆ ನಾನು ಹೆಂಗೆ ಮಾಡಬೇಕು ಅನ್ನೋದು ವಿಚಾರವನ್ನು ನಮಗೆ ಕೇಳ್ತಾರೆ ಅವರು. ಅಂದ್ರೆ ಅವರಲ್ಲಿರ್ತಕ್ಕಂತಹ ಕಿರಿತನಕ್ಕೆ ಅವ್ರು ಎಷ್ಟು ಮೇಲೆ ಹಿರಿತನವನ್ನು ಸಾಧಿಸಿದ್ರು ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಆ ರೀತಿ ಇರತಕ್ಕಂಥ ಬಹಳ ಬಹಳ ಸೂಕ್ಷ್ಮತೆ, ಅವರ ಒಂದು ಕಣ್ಣೋಟ ಆಗಿರ್ಬೋದು, ಅವರ ಕೈಗಳ ಸೆಳೆತಗಳಾಗಿರ್ಬೋದು, ಅದರಿಂದಲೇ ನಮ್ಮನ್ನು ಎಷ್ಟೋ ತಿದ್ದಿದಾರ, ತಿಳಿದಾರ, ನಮ್ಮನ್ನು ಒಂದು ರೀತಿಯಲ್ಲಿ ಬೇರೆ ಬೇರೆ ವಿಚಾರಗಳಿಗೆ ಚಿಂತನೆಗೆ ಹಚ್ಚಿದವರು ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅವರ ಅಂತರಂಗದ ಅರಿವು ಅನ್ನೋ ಶೀರ್ಷಿಕೆಯಲ್ಲಿ ನೀವೆಲ್ಲರೂ ಕೂಡ ನಿಮಗೆ ಗೊತ್ತಾಗಿರ್ಬೋದು ಯಾವ ರೀತಿಯಾಗಿ ನಾವು ಈ ವಿಚಾರ ಚಿಂತನೆಗಳನ್ನು ಯಾವ ರೀತಿಯಾಗಿ ಪೂಜ್ಯರನ್ನು ನೋಡಬೇಕು ಅಂತಂದ್ರೆ ಅವರ ಇರ್ತಕ್ಕಂಥ ಅಂತರಂಗದಲ್ಲಿ ಜ್ಞಾನ ಏನಿದೆಯಲ್ಲ ಆ ಜ್ಞಾನಕ್ಕೆ ನಾವೆಲ್ಲರೂ ಕೂಡ ಹೋಗೋಣ. ಅದನ್ನು ಕೂಡ ಒಂದಿಷ್ಟು ನಮಗೆ ಬಡಿಸುವಂಥದ್ದು, ನಾವು ತಿಳ್ಕೊಳ್ಳೋದಂಥದ್ದನ್ನು ಮಾಡೋಣ. ಆ ತಿಳಿದಂಥ ವಿಷಯವೇ ನಮಗೆ ಅಗಾಧವಾದಂಥ ಜ್ಞಾನವಾಗಿ ಸಿಗುತ್ತದೆ ಅನ್ನುವಂಥ ಮಾತನ್ನು ಈ ಮುಖಾಂತರ ನಾವು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ತಾವೆಲ್ಲರೂ ಕೂಡ ಬಹಳ ಶಾಂತವಾಗಿ ಕೂತ್ಕೊಂಡು ಕವನಗಳನ್ನು ಕೇಳಿದಿರಿ. ಎಲ್ಲ ಕವನಗಳು ಬಹಳ ಉತ್ತಮವಾಗಿ ಮೂಡಿ ಬಂದಿದ್ದಾವೆ. ಸಮಯ ಅಭಾವದಿಂದ ಇನ್ನೊಂದಿಷ್ಟು ಜನರು ಅದು ರಿಪಿಟೇಷನ್ ಮಾಡಬೇಕು, ಮಾಡಬಾರ್ದು, ಅದೆಲ್ಲವನ್ನೂ ಕೂಡ ನಿಮ್ಮ ಮಾತುಗಳಿಂದ ಬರ್ತಕ್ಕಂಥ ಒಂದೊಂದು ವಿಚಾರಗಳನ್ನು ನೋಡಿದಾಗ ನೀವು ರಿಪೀಟ್ ಮಾಡ್ಲಿಕ್ಕಂದ್ರೂ ಪ್ರತಿಯೊಬ್ಬರಲ್ಲಿ ಆ ನಿಮ್ಮ ಮಾತುಗಳು, ನಿಮ್ಮ ಕವನಗಳು ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಕವನಗಳಾಗಿದ್ದಾವೆ ಅಂತ ನಾನು ಇಲ್ಲಿ ಭಾವಿಸಿದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾದಂಥ ಕವನಗಳಾಗಿದ್ದಾವೆ. ಕೆಲವೊಂದಿಷ್ಟು ನಿಮಗೆ ಏನು ನಾನು ವಿಷಯಗಳನ್ನು ತಿಳಿಸಿದ್ದೇನೆ, ಇದ್ರ ಬಗ್ಗೆ ಯಾರಾದರೂ ಆಸಕ್ತಿ ಇದ್ದವರು, ಆಸಕ್ತಿ ಯಾಕಂದರೆ ಕವಿಗಳಿಗೆ ಆಸಕ್ತಿ ಜಾಸ್ತಿ, ಬರಿಬೇಕು ಅನ್ನುವಂಥ ಒಂದಷ್ಟು ಆಸಕ್ತಿ, ಆ ಆಸಕ್ತಿಗೆ ವಿಷಯಗಳು ಸಿಗಬೇಕು. ವಿಷಯಗಳು ಸಿಕ್ಕಾಗ ಏನಾಗ್ತದೆ ಅಂದ್ರೆ ಸರಳತೆಯಲ್ಲಿರ್ತಕ್ಕಂಥ ವಿಷಯಗಳನ್ನು ತೆಗೆದುಕೊಳ್ಳದೆ ಒಂದು ಸ್ವಲ್ಪ ಚಿಂತನೆ ಮಾಡಿ ನೀವೇನಾದರೂ ಕೂಡ ಕವನಗಳು ಬರೆದ್ರೆ ನಿಜವಾಗಲೂ ಕೂಡ ಕವನಗಳು ಇನ್ನೂ ಉತ್ತಮವಾಗಿ ಮೂಡಿ ಬರಲಿಕ್ಕೆ ಸಾಧ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಆ ಕಾಯಕದಲ್ಲಿ ತಾವೆಲ್ಲರೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ನಿಮ್ಮ ಬರವಣಿಗೆ ಆಗಲಿ, ಆ ಕೃಷಿ ಕಾಯಕ ಹೆಚ್ಚು ಆಗಲಿ ಅನ್ನುವಂಥ ಮಾತನ್ನು ಕೂಡ ಹೇಳಿ ನಮ್ಮ.